ಏ ಸುಂದ್ರ, ಎಲ್ಲೋ ನಿಮ್ಮಮ್ಮಯ್ಯ? ನಿಮ್ಮ ಅತ್ತಿಗೆನೂ ಕಾಣಿಸ್ತಾ ಇಲ್ಲ, ಎಲ್ಗೋದ್ರು ಇಬ್ರು? ಅಮ್ಮ ಒಳಗೆ ಇತ್ತು ಅವಾಗ್ಲೇ ಅಜ್ಜಿ, ಮಂತಕ್ ಬಂತು ಅವಾಗ್ಲೇನೆ. ಹಾ, ನಾನು ಅಮ್ಮಯ್ಯನು ಅಲ್ಲಿ ಹೊಲ್ತಕ್ ಹೋಗಿ ಬಂದ್ವಿ. ಅಮ್ಮಯ್ಯ ಮಂತಕ್ ಬಂತು, ನಾನಲ್ಲಿ ಗುಡಿ ತಕ್ ಹೋಗಿದ್ದೆ ಆಟಾಡಕ್ಕೆ. ಹಾ, ಒಳಗಿರ್ಬೇಕೇನೋ ಅಮ್ಮಯ್ಯ, ಮನಿಕೊಂಡಿರ್ಬೇಕು, ಕಾಲೆಲ್ಲ ನೋಯ್ತವೆ ಅಂತ ಹೇಳೋದು, ಮನಿಕೊಂಡೈತೇನಪ್ಪ. ಯಾಕಜ್ಜಿ? ಯಾಕೂ ಇಲ್ಲಪ್ಪ, ಯಾರು ಕಾಣ್ಲಿಲ್ವಲ್ಲ ಮನೆಯಾಗೆ, ಅದಕ್ಕೆ ಕೇಳ್ದೆ ಎಲ್ಗೋದ್ರು ಅಂತಾನ. ನಿಮ್ಮ ಅತ್ತಿಗೆ ಎಲ್ಗೋದ್ಲು ಶ್ರೀದೇವಿ? ಎಲ್ಲಿಗೆ ಹೋತ ಅತ್ತಿಗೆ ಗೊತ್ತಿಲ್ಲ ನನಗೆ. ನನಗೆ ಹೆಂಗ್ ಗೊತ್ತೈತೆ, ನಾನು ಮಂತಕ್ ಬರ್ತಿರೋದೇ ಇವಾಗ. ಹಾ, ಅಮ್ಮಯ್ಯನ್ ಕೇಳು, ಅಮ್ಮಯ್ಯ ಮನಿಕೊಂಡೈತೇನೋ ಒಳಗೆ. ಹೋಗ್ಲಿ ಬಿಡು, ಮನಿ ಕಂಡವಳೇನೋ ಏನೋ ಕಾಯಿ ನೋವು ಕೈ ನೋವು ಅಂತ ನಾವಳೇನೇನು ಎದ್ದಾಳ್ಸೋದು ಬಿಡು. ಎಲ್ಗೋಗ್ಯವಳ ಏನೋ ಬತ್ತಾಳ ಇವಾಗ. ಅಜ್ಜಿ ಅಜ್ಜಿ, ಯಾತನ ತಿಂಬಕ್ಕಿದ್ರೆ ಕೊಡಜ್ಜಿ. ಯಾತೈತಪ್ಪ ಅಡಿಗೆ ಮನೆಗೆ, ಯಾತನ ಇದ್ರೆ ತಿನ್ನೋಗ್ ಹೋಗಿ. ಹಾ, ನನ್ನ ಏನ್ ಕೇಳ್ತೀಯ? ನೋಡ್ತೀನಿ ಇರಜ್ಜಿ, ಅಡಿಗೆ ಮನೆಗೆ ಯಾತನ ಐತೇನಾ ನೋಡ್ತೀನಿ. ಯಾತ ಇಲ್ದಿದ್ರೆ ಕಾಯಿನೂ ಬೆಲ್ಲನೂ ತಿಂತೀನಿ. ಹಾ, ಯಾತಾದ್ರೂ ತಿನ್ನೋಗಪ್ಪ, ನನಗೇನಂತೆ. ಹಾ ಹೋಗು. ಅಜ್ಜಿ ಅಜ್ಜಿ ಎಲ್ಲಿ ಅತ್ತೆ? ಅತ್ತೆ ಇಲ್ವೇನಜ್ಜಿ? ಯಾಕಮ್ಮ ಯಾಕೆ ಹೇಳ್ತಾ ಇದೀಯ? ಏನೈತೆ ಶ್ರೀದೇವಿ? ಹಾ, ಎಲ್ಲಿಗೆ ಹೋಗಿದ್ದೆ ಇಟ್ಟದಿನ ತಕನ? ಹಾ, ಅಯ್ಯೋ ಅಜ್ಜಿ, ಅತ್ತೆ ಅದ್ಯಾರೋ ಮರಿಯಣ್ಣ ಅನ್ನೋರ್ದು ಅದೇ ಊರ್ ಬಿಟ್ಟು ಸ್ವಲ್ಪ ಮುಂದೆ ಅಲ್ಲಿ ಮನೆ ಐತಲ್ಲ, ಅವರಿಗೆ ದುಡ್ಡು ಕೊಟ್ಟು ಬಾ ಅಂತ ಹೇಳಿ ಹತ್ತು ಸಾವಿರ ರೂಪಾಯಿ ಕೊಟ್ಟಿತ್ತು. ನಾನು ತಗೊಂಡು ಹೋಗ್ತಾ ಇದ್ದೆ. ಅವ್ನು ಯಾರು ಭೀಮಾ ಅಂಬನ ಇದನ್ನಲ್ಲ ನಮ್ಮೂರಿಗೆ ಟೋಪಿ ಹಾಕೊಂಡು, ಅವ್ನು ಯಾರೋ ಹನುಮಂತಣ್ಣನೋ ಯಾರೋ ಮಗ, ಅವನ್ ಬಂದು ಬ್ಯಾಗ್ ಎಲ್ಲ ಕಿತ್ಕೊಂಡು ಹೋಗ ಕಿತ್ಕೊಂಡು ಓಡೋಗ್ಬಿಟ್ಟ ಕಣಜ್ಜಿ. ಹಾ, ನನ್ನ ಕೈಲಿ ಅಲ್ಲಿ ಯಾರು ಇರ್ಲಿಲ್ಲ, ಎಷ್ಟು ಅರ್ಸ್ಕೊಂಡ್ರು ಯಾರು ಬರ್ಲಿಲ್ಲ. ಕಳ್ಳನ್ ಮಗ ಕಿತ್ಕೊಂಡು ಅದೇ ಹೋದ, ಏನ್ ಮಾಡೋದು ಅಂತ ಗೊತ್ತಿಲ್ಲದೆ ನಾನು ಮನೆಗೆ ಬಂದೆ ಸೀದಾನ. ಅಯ್ಯೋ ನನಗೆ ಭಯವಾಗ್ತೈತೆ ಕಣಜ್ಜಿ. ಹತ್ತು ಸಾವಿರ ರೂಪಾಯಿ ದುಡ್ಡು, ಒಂದ್ ರೂಪಾಯಿ ಅಲ್ಲ ಎರಡು ರೂಪಾಯಿ ಅಲ್ಲ. ಏನು ಹತ್ತು ಸಾವಿರ ರೂಪಾಯಿ ದುಡ್ಡ? ಅಯ್ಯೋ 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 ಅಯ್ಯೋ, ಅಲ್ವೇ ನೀನು ಒಬ್ಬಳೇ ಯಾಕೆ ತಗೊಂಡೋಗಿದ್ದೆ? ನಿಮ್ಮ ಅತ್ತೆನ ಜೊತೆ ಕರ್ಕೊಂಡು ಹೋಗ್ಬೇಕು ತಾನೇ? ಹಾ, ಅಯ್ಯೋ ಅಜ್ಜಿ, ಅತ್ತೆ ಹೊಲ್ತಕ್ ಹೋಗಿ ಅವಾಗ ತಾನೇ ಬಂದಿತ್ತು. ಮಾವನ ಅವಾಗ್ಲೇ ಅರ್ಜೆಂಟ್ ಐತೆ ಅವ್ರಿಗೆ, ದುಡ್ಡು ಕೊಟ್ಟು ಬರೋಗು ಅಂತನ ಕೊಟ್ಟೋತಂತೆ. ಮಾವ ಎಲ್ಲೋ ಹೋಗ್ಬೇಕು ಅರ್ಜೆಂಟ್ಗೆ ಅಂತನ. ಅತ್ತೆಗೂ ಕಾಲ್ ನೋವಂತೆ, ಮಾವನು ಅರ್ಜೆಂಟ್ ಅಂತ ಎಲ್ಲೋ ಹೋಗಿದ್ದಾರೆ, ಇನ್ನೇನ್ ಮಾಡೋದು ಅಂತ ನಾನೇ ತಗೊಂಡೋಗ್ ಕೊಡೋಣ ಅಂತ ನಾನೇ ಇಸ್ಕೊಂಡು ಹೋದೆ. ಈಗ ನೋಡಿದ್ರೆ ಅವನು ಯಾವನ ಕಳ್ಳನ್ ಮಗ, ಅದ ನಮ್ಮೂರಲ್ಲಿ ಅವನು, ಅವ್ನಿಗೆ ಅಷ್ಟು ಧೈರ್ಯ ಹೆಂಗ್ ಬಂತು ನನ್ನ ಕೈಯಾಗಿರೋ ದುಡ್ಡು ಕತ್ಕೊಂಡು ಹೋಗಕ್ಕೆ? ನಾನ್ ಗೊತ್ತಿರೋರಲ್ವಾ ಅಂತ ಹೇಳಿ ಮಾತಾಡಿಸ್ದೆ. ಎಲ್ಲಿಗೆ ಹೋಗ್ತಾ ಇದೀಯಪ್ಪ, ಏನದು ಅಂತ ಕೇಳ್ದ. ಆ ಮರಿಯಣ್ಣವ್ರಿಗೆ ದುಡ್ಡು ಕೊಡ್ಬೇಕಿತ್ತಂತೆ ನಮ್ಮ ಮಾವ, ಅದಕ್ಕೆ ಕೊಟ್ಟು ಬರೋಣ ಅಂತ ಹೋಗ್ತಾ ಇದೀನಿ ಕಣ ಅಂತಂದೆ. ಹೋಗ್ತಿದ್ದವ್ನು ಹೋಗ್ತಿದ್ದವ್ನು ನಿಧಾನಕ್ಕೆ ಬಂದ್ ಹಂಗೆ ಕಿತ್ಕೊಂಡು ಹೋಗ್ಬಿಡೋದ ದುಡ್ಡಿನ ಬ್ಯಾಗ್ನ. ಹಾ, ಏನ್ ಮಾಡಿದ್ರು ಕೊಡ್ಲಿಲ್ಲ ಅಜ್ಜಿ. ಅತ್ತೆಯಲ್ಲಿ ಅತ್ತೆ ಅತ್ತೆ ನಿಮ್ಮ ಅತ್ತೆ ಒಳಗೈದಲ್ ಕಣಮ್ಮ. ಸುಂದ್ರ ಸುಂದ್ರ ಹೋಗು, ನಿಮ್ಮ ಅಮ್ಮನ ಕರ್ಕೊ ಬರೋಗು. ಸರಿ ಅಜ್ಜಿ, ಕರ್ದು ಬರ್ತೀನಿ ಇರು. ಯಮ್ಮ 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 ಯಮ್ಮ, ಅದಕ್ಕೆ ಯಾಕೆ ಅಳ್ತಾ ಇದಾರೆ? ಬಾ, ದುಡ್ಡು ಯಾರ ಕಳ್ಳ ಕಿತ್ಕೊಂಡೋದ್ನಂತೆ. ಯಮ್ಮ ಬಾರಮ್ಮ ಜಲ್ದು. ಅಯ್ಯೋ ಅಯ್ಯೋ ಶ್ರೀದೇವಿ, ಏನೇ ಸುಂದ್ರ ಹೇಳಿದ್ದು ನಿಜನಾ? ಹತ್ತು ಸಾವಿರ ರೂಪಾಯಿನ ಕಳ್ಳ ಕಿತ್ಕೊಳ್ಳೋದ್ನ ಏನೇ ಹೇಳ್ತಾ ಇದ್ಯಾ? ಹೌದತ್ತೆ, ಕಳ್ಳ ಕಿತ್ಕೊಂಡೋದ. ಅಲ್ಲಿ ಹೋಗ್ತಾ ಇದ್ನ, ಅದೇ ಅಲ್ಲಿ ಒಂದ್ ಸ್ವಲ್ಪ ತಿರಿಕೆ ಮಕ್ ಕ್ರಾಸ್ ಐತಲ್ಲ, ಅಲ್ಲಿ ಯಾರು ಬರ್ತಾ ಇರ್ಲಿಲ್ಲ. ಅಣ್ಣ ಬಂದ, ನಾನು ಏನು ಎತ್ತ ಅಂತ ಮಾತಾಡ್ತೆ, ನಮ್ಮೂರವ್ರೆ ಅಲ್ವಾ ಅಂತಾನ. ಆದ್ರೆ ಇದ್ಕಿದಂಗೆ ಕಿತ್ಕೊಂಡು ಹೊರಟು ಹೋಗ್ಬಿಟ್ಟ ಅವಣ್ಣ. ಹಾ, ನೀನ್ ದುಡ್ಡು ಕೊಡ್ಬೇಕು ಅಂದ್ರೆ ದುಡ್ಡು ಕೊಡ್ಬೇಕು ಅಂದ್ರೆ ಏನ್ ಮಾಡ್ಬೇಕು ಅಂತ ಹೇಳ್ದ ಅಜ್ಜಿ? ಅದ್ನ ಹೇಳಕ್ಕೆ ಒಂಥರ ಆಗುತ್ತೆ ಅಜ್ಜಿ, ನಾಚಿಕೆ ಆಗುತ್ತೆ ನನ್ಗೇನೆ.
ಪರವಾಗಿಲ್ಲ, ಅದೇನಂತ ಹೇಳಿ ಏನ್ ಮಾಡ್ಬೇಕಂತೆ? ಅಲ್ಲ, ಯಾರು ದುಡ್ಡು ಕಿತ್ಕೊಂಡೋದ್ರು? ಅದೇ ಅತ್ತೆ, ಭೀಮಾ ಅನ್ನೋನು ಇದನ್ನಲ್ಲ, ಭೀಮಣ್ಣನ ಯಾವನವನು, ಹನುಮಂತಣ್ಣನ ಮಗನ ಯಾರು? ಹಾ, ಅವಣ್ಣ ನೋಡಿದಿ ನಾನು, ಟೋಪಿ ಹಾಕೊಂಡಿರ್ತಾನಲ್ಲ ತಲೆಗೊಂದ, ಅವನೇ ಅಯ್ಯಪ್ಪನೇ ಕಿತ್ಕೊಂಡು ಹೊರಟೋದ. ದುಡ್ಡು ಕೊಡ್ಬೇಕು ಅಂದ್ರೆ ನೀನ್ ನನ್ ಜೊತೆ ಬರ್ಬೇಕು, ನಮ್ಮ ಹೊಲ್ದಾಗೆ ಗುಡ್ಲೈತೆ, ಅಲ್ಲಿಗೆ ಹೋಗೋಣ ಬಾ ಅಂತ ಕರ್ದ ಅತ್ತೆ. ಅದಕ್ಕೆ ನಾನು ಯಾವ್ದೇ ಕಾರಣಕ್ಕೂ ಬರಲ್ಲ ಅಂತೇಳಿ ಮಕ್ಕೋಗ್ದು ಓಡ್ ಬಂದೆ ಅತ್ತೆ. ನನಗೆ ಭಯ ಆಗ್ತೈತತ್ತೆ, ಹತ್ತು ಸಾವಿರ ರೂಪಾಯಿ ದುಡ್ಡು, ಅಯ್ಯೋ ಏನ್ ಮಾಡ್ಲತ್ತೆ? ಅಯ್ಯೋ ದೇವ್ರೆ, ನಿನ್ನಂಬಿ ನಾನ್ ಕಳ್ಸಿದ್ನಲ್ಲೇ, ನಾನೇ ಹೋಗಿದ್ರು ಹೋಗ್ಬೋದಾಗಿತ್ತು. ಏ ಶ್ರೀದೇವಿ, ಏನೇ ಇಂಥ ಕೆಲಸ ಮಾಡ್ದೆ? ಹಾ, ನಿನ್ ನಂಬಿದ್ನಲ್ಲೇ ಒಳ್ಳೇಲಾಗಿದ್ಯಾ ಬದ್ಲಾಗಿದ್ಯಾ, ತಗೊಂಡೋಗಿ ಕೊಟ್ಟು ಬತ್ತೀಯ, ಅತ್ತೆ ಕಷ್ಟ ಅರ್ಥ ಮಾಡ್ಕೊಂತೀಯ ಅಂತ ನಾನ್ ನಿನ್ ಕೈ ಕೊಟ್ರೆ ನೀನ್ ನೋಡಿದ್ರೆ ಇಂಥ ಕೆಲಸ ಮಾಡ್ದಲ್ಲೇ. ನಿಮ್ಮ ಮಾವ ಬಂದ್ ಕೇಳಿದ್ರೆ ನಾನು ಏನಂತ ಹೇಳೋಣ? ಹಾ, ಅಯ್ಯೋ ದೇವ್ರೆ, ನಿನ್ ಕೈಲಿ ಆಗ್ಲಿಲ್ಲ ಅಂತಂದ್ರೆ ಹೇಳ್ಬೇಕಾಗಿತ್ತು, ನನ್ ಕೈಲಿ ಆಗಲ್ಲ ಅತ್ತೆ, ಹೋಗಕ್ ಆಗಲ್ಲ ಅಂತನ. ನನ್ ಮಗ ಬಂದಾಗ ನಾನು ಅವನು ಹೋಗಿ ಕೊಟ್ಟು ಬರ್ತೀವಿ ಇಲ್ಲಿ ಇದ್ವಿ, ಇಲ್ಲಿದ್ರೆ ಅವನ ಕೈಗಾದ್ರೂ ಕೊಟ್ಟು ಕಳಿಸ್ತಿದ್ದೆ. ಅಯ್ಯೋ ಎಂತ ಕೆಲಸ ಆಗೋಯ್ತೆ. ಹಾ, ಅಯ್ಯೋ ಅತ್ತೆ, ನನ್ ಕ್ಷಮಿಸ್ಬಿಡಿ ಅತ್ತೆ, ನನ್ಗೇನ್ ಗೊತ್ತು ಅವನಿಂತ ಕಳ್ಳನ ಮಗ ಅಂತನ. ನಾನು ಅವನ ಹತ್ರ ಹೇಳ್ಬಾರ್ದಾಗಿತ್ತು ಅನ್ಸುತ್ತೆ, ದುಡ್ಡು ಇದೆ ಅಂತನ. ನಾನ್ ಬಿಡು ನಮ್ಮೂರರೇ ಅಲ್ವಾ, ಏನಕ್ಕೆ ಏನ್ ಬ್ಯಾಗ್ ತಗೊಂಡು ಯಾಕೆ ಹೋಗ್ತಾ ಇದ್ದೀರಾ, ಏನದು ಮರಿಯಣ್ಣವ್ರ ಮತ್ತಕ್ಕೆ ಯಾಕೆ ಹೋಗ್ತಿದ್ಯಾ ಅಂತ ಕೇಳ್ದವಣ್ಣ. ಅದಕ್ಕೆ ನಾನು ಹೇಳ್ಬಿಟ್ಟೆ ದುಡ್ಡು ಕೊಡ್ಬೇಕಾಗಿತ್ತು ಅವ್ರಿಗೆ, ಅದಕ್ಕೆ ತಗೊಂಡ್ ಹೋಗ್ತಾ ಇದೀನಿ ಅಂತನ. ದುಡ್ಡು ಅಂತ ಕೇಳಿದ ತಕ್ಷಣ ಅವನಿಗೆ ಆಸೆ ಬಂದು ಕಿತ್ಕೊಂಡು ಹೋದ. ಅಯ್ಯೋ ಅತ್ತೆ, ಈಗ ಏನ್ ಮಾಡೋದತ್ತೆ? ಅವ್ನ ಹೆಂಗ್ ಹಿಡಿಯೋದು? ಪೊಲೀಸ್ ಕಂಪ್ಲೇಂಟ್ ಕೊಡೋಣ? ಕಣೆ ಶ್ರೀದೇವಿ, ಪೊಲೀಸ್ ಕಂಪ್ಲೇಂಟ್ ಕೊಡ್ರಿ. ನಿಮ್ಮ ಮಾವನು ನಿಮ್ಮ ಗಂಡನು ಬರ್ಲಿ ಇರು, ನೋಡೋಣ, ಅವ್ರಿಗೆ ಹೇಳೋಣ, ಅವರೇ ಕರ್ಕೊಂಡೋಗಿ ಪೊಲೀಸ್ ಕಂಪ್ಲೇಂಟ್ ಕೊಡ್ತಾರೆ. ಅಲ್ವೇ, ನಿನಗೆ ಜವಾಬ್ದಾರಿ ಬೇಡವಾ? ಅಲ್ಲ, ಯಾಕೆ ಹೇಳಕ್ ಹೋದೆ ಅವ್ರಿಗೆಲ್ಲ ನಾ ದುಡ್ಡು ಐತೆ ಅಂತನ? ದುಡ್ಡು ಐತೆ ಅಂದ್ರೆ ಎಂತವ್ರಿಗಾದ್ರೂ ಆಸೆ ಬಂದೇ ಬರುತ್ತೆ. ಹಾ, ಅದು ನೀನು ಒಂಟಿಯಾಗಿ ಎತ್ಕೊಂಡು ಹೋಗ್ತಾ ಇದ್ಯಾ. ಹಂಗಿದ್ಮೇಲೆ ಯಾರಿಗೂ ಹೇಳ್ಬೇಡ ಅಂತ ಹೇಳ್ಬಾರ್ದು ಅನ್ನೋದು ಗೊತ್ತಾಗಲ್ವಾ? ನಾನು ಹಂಗೂ ಹೇಳ್ ಕಳಿಸ್ತೆ, ಜೋಪಾನ ಜೋಪಾನ ಹುಷಾರಾಗಿ ತಗೊಂಡೋಗು ಅಂತಾನ. ಹಾ ನೋಡು, ನಾನು ಬ್ಯಾಗ್ ನಂಗೆ ಕೊಟ್ಟೆ, ಅದಕ್ಕೆ ಯಾರಿಗೂ ಗೊತ್ತಾಗೋದ್ ಬೇಡ ಅಂತಾನ. ಅಷ್ಟು ಬುದ್ಧಿ ಇಲ್ವೇನೆ ನಿನ್ಗೆ? ಹಾ, ಹೇಳ್ಬಾರ್ದು ಅಂತಾನ. ರವಿ ರವಿ ಬಂದೇನೋ ನೋಡು, ನೀನ್ ಹೆಂಡತಿ ಅಂತ ಕೆಲಸ ಮಾಡ್ಯವಳೆ. ಆ ಮರಿಯಣ್ಣಗೆ ದುಡ್ಡು ಕೊಡ್ಬರ್ಬೇಕು, ಕೊಟ್ಟು ಬತ್ತೀಯನಮ್ಮ ಅಂತಂದೆ. ಆಯ್ತತ್ತೆ, ನಾನೇ ಕೊಟ್ಟು ಬರ್ತೀನಿ, ನೀವೇನ್ ತಂದ್ರೆ ತಮ್ಮಕ್ ಹೋಗ್ಬೇಡ್ರಿ, ಕಾಲ್ ನೋವು ಹೋಗ್ತೀರಾ, ನಾನೇ ಕೊಟ್ಟು ಬರ್ತೀನಿ ಅಂತ ಹೇಳಿ ಈಸ್ಕೊಂಡೋಗಿ ಆ ಕಳ್ಳನ್ ಕೈ ಕೊಟ್ಟು ಬಂದವಳಲೆ. ಯಾವನ ಕಳ್ಳ ಬಂದು ಕಿತ್ಕೊಂಡು ಹೋದಂತೆ. ಹಾ, ಅವನ್ ಯಾರು ಭೀಮಾ ಅನ್ನೋನು, ಅದೇ ಹನುಮಂತಪ್ಪನ ಮಗ, ಅವ್ನು ಟೋಪಿ ಹಾಕೊಂಡಿರ್ತಾನಲ್ಲ ಅವನು, ಅವನು ಹುಟ್ಟು ಕಳ್ಳನ ಮಗ. ಅಷ್ಟು ಗೊತ್ತಾಗೋದ್ ಬೇಡವಾ? ಇದ್ರಾಗೆ ದುಡ್ಡೈತಿ ಅಂತ ಹೇಳವಳೆ ಇವಳು. ಹಾ ನೋಡು.
ಹೌದಾ ಶ್ರೀದೇವಿ, ಕಿತ್ಕೊಂಡೋದ್ನ ಭೀಮಾ? ಹಾ
ಹೌದು ರೀ, ಹತ್ತು ಸಾವಿರ ದುಡ್ಡಿನ ಬ್ಯಾಗು ಕಿತ್ಕೊಂಡು ಅದೇ ಹೋಗ್ಬಿಟ್ಟ. ಅಸಹ್ಯವಾಗಿ ಬಾ ನಮ್ಮ ಮತ್ತಕ್ ಹೋಗೋಣ, ಗುಡ್ಲೈತೆ ಅಲ್ಲಿ, ನಾನು ನೀನು ಜಾಲಿಯಾಗಿರೋಣ ಅದು ಇದು ಅಂತ ಹೇಳಿ ಅಂದ. ಅದಕ್ಕೆ ನಾನು ಬರಲ್ಲ ಅಂತಂದೆ. ದುಡ್ಡು ಕೊಡ್ದಲೆ ಕಿತ್ಕೊಂಡು ಹೊರಟೋದ. ಪೊಲೀಸ್ ಕಂಪ್ಲೇಂಟ್ ಕೊಟ್ರೆ ಕೊಡು, ನಾನು ಅವ್ರ ಕೈಗೆ ಸಿಗಲ್ಲ, ಹಂಗೆ ಹಿಂಗೆ ಅಂತ ಹೇಳಿ ಓಡೋದ ಕಣ್ರಿ. ಹ್ಮ್
ಅಯ್ಯೋ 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 ಅಯ್ಯೋ, ಅಲ್ವೇ ನೀನು ಒಬ್ಬಳೇ ಯಾಕೆ ತಗೊಂಡೋಗಿದ್ದೆ ದುಡ್ಡ? ಹಾ, ಅಲ್ಲ ದುಡ್ಡಿದೆ ಅಂತ ಹೇಳಿ ಹೇಳ್ತಾರ ಯಾರಾದ್ರೂ? ಹಾ, ಅಷ್ಟು ಬುದ್ಧಿ ಬೇಡವಾ ನಿನಗೆ? ಯಾರು ತಗೊಂಡೋಗೋ ಕೇಳಿದ್ದು?
ಅತ್ತೆ ಹೋಗ್ಬೇಕಾಗಿತ್ತು, ನಾ ಹಂಗೂನು ಅವ್ರಿಗೆ ಕೊಡ್ಬೇಕು, ಹೋಗ್ತೀಯಾ ಅಂತ ಕೇಳಿದ್ರು. ನಾನಿನ್ನೇನ್ ಮಾಡೋಣ ಅತ್ತೆ? ಹಾ, ನಾನೇ ಕಣಪ್ಪ, ನಾನೇ ನಾನೇ ಹೋಗಿ ಕೊಟ್ಟು ಬರ್ತೀನಿ ಬಿಡಮ್ಮ ಅಂದೆ. ಹಂಗೂನು ಬೇಡ ಅತ್ತೆ, ನಾನೇ ಹೋಗ್ತೀನಿ, ನಿಮ್ಗೆ ಯಾಕೆ ತೊಂದ್ರೆ, ನೀವು ಕಾಲು ನೋಯ್ತೇವೆ ಅಂತೀರಾ, ಮನೆಗೆ ಆರಾಮಾಗಿ ಮನೆ ಕಳ್ರಿ, ನಾನು ಹೋಗಿ ಕೊಟ್ಟು ಬರ್ತೀನಿ ಬೇಗ ಅಂತ ಹೇಳಿ ಹೋದ್ಲು. ಹಾ, ನಾನು ಬೇಡ ಕಣಮ್ಮ ಅಂತ ಹೇಳಿದ್ರೆ ಹಂಗೂನು ಬೇ ಇಲ್ಲ ಅತ್ತೆ ಕೊಟ್ಟು ಬರ್ತೀನಿ ಅಂತ ಇವಳೇ ಹೋಗಿದ್ದು, ಬಲವಂತವಾಗಿ ಇಸ್ಕೊಂಡು ಕೊಟ್ಟು ಬರ್ತೀನಿ ಅಂತಾನ. ಈಗ ನೋಡಿದ್ರೆ ಕಳ್ಳನ್ ಕೈ ಕೊಟ್ಟು ಬಂದವಳೆ ದುಡ್ಡ. ನೋಡಪ್ಪ ನೀನ್ ಹೆಂಡ್ತಿನ, ಹಾ ಇಂಥ ಕೆಲಸ ಮಾಡ್ತಾರ? ಅಯ್ಯೋ ಏನ್ ಬುದ್ಧಿವಂತೇನೋ ಏನ್ ಕತ್ಯ.
ಅಲ್ಲ ಶ್ರೀದೇವಿ, ನಿನ್ಗೇನು ಬುದ್ಧಿಗಿದ್ದಿ ಐತೋ ಇಲ್ವೋ? ಹಾ, ಯಾರನ್ನಾದ್ರೂ ಕರ್ಕೊಂಡು ಹೋಗ್ಬೇಕು ತಾನೆ ಜೊತೆಗೆ, ನೀನು ಒಬ್ಳೆ ಯಾಕೆ ಹೋದೆ? ಹಾ, ನಾನು ಗೊತ್ತಿದ್ದೆ ತಾನೆ, ನಾನು ಬಂದ್ಮೇಲೆ ಕೊಟ್ಟು ಬರ್ಬೋದಾಗಿತ್ತು. ಏನು ಅಷ್ಟೊಂದು ಅವಸರ ಆಗಿತ್ತು ಅವ್ರಿಗೆ?
ಏನು ಅರ್ಜೆಂಟ್ ಇದೆ ಅಂತ ಮಾವ ಕೊಟ್ಟೋದ್ರು ಅಂತ ಅತ್ತೆ ಹೇಳಿದ್ರು, ಅದಕ್ಕೆ ನಾನೇ ಕೊಟ್ಟು ಬರೋಣ ಅಂತ ಹೋದೆ. ಅತ್ತೆ ಹಂಗುನು ಬಿಡಮ್ಮ ಹೋಗ್ಲಿ, ಆಮೇಲೆ ಕೊಟ್ಟು ಬರ್ತೀನಿ, ಯಾಕೆ ನೀನು ಒಬ್ಳೆ ಹೋಗ್ತೀಯಾ ಅಂತಂದ್ರು. ನಾನು ಬಿಡತ್ತೆ, ಅರ್ಜೆಂಟ್ ಏನೋ ಐತೆ ಅಂತ ಹೇಳ್ತೀರಾ, ತಿರ್ಗಾ ಆಮೇಲೆ ಎಮರ್ಜೆನ್ಸಿ ಕೊಟ್ಟೆವ್ರೆ ದುಡ್ಡ, ನಾನು ಹೋಗಿ ಕೊಟ್ಟು ಬರ್ತೀನಿ, ನನಗಿನ್ನೇನು ಕಾ ಕೆಲಸ ಇಲ್ಲ ಏನಿಲ್ಲ, ನನಗೇನು ಸುಸ್ತಾಗಿಲ್ಲ ಏನಿಲ್ಲ ಅಂತ ಹೇಳಿ ನಾನೇ ತಗೊಂಡೋದೆ ಕಣ್ರಿ. ಇದ್ರಾಗೆ ಅತ್ತೆದೇನು ತಪ್ಪಿಲ್ಲ, ನಾನೇ ತಪ್ಪು ಮಾಡ್ಬಿಟ್ಟೆ. ದುಡ್ಡೈತೆ ಅಂತ ನಾ ಹೇಳ್ಬಾರ್ದಾಗಿತ್ತು ಆ ಅಣ್ಣನ ಹತ್ರ. ಅಲ್ಲ, ಆ ನಾಯಿ ನನ್ನ ಮಗನ ಕಳ್ಳನ ಹತ್ರ ಹೋಗಿ ಹೋಗಿ ಅವ್ನ ಅಣ್ಣ ಯಾಕಂತ ಯಾಕ ನನ್ನ ಥು, ಕಳ್ಳ. ಏನಮ್ಮ ಶ್ರೀದೇವಿ, ಏನು ಒಂದರಿಂದ ಒಂದು ತಪ್ಪು ಮಾಡ್ತೀಯಲ್ಲಮ್ಮ ನೀನು, ಅಷ್ಟು ಗೊತ್ತಾಗಲ್ವೇನಮ್ಮ? ಬುದ್ಧಿವಂತೆ ಆಗಿದ್ಯಾ, ಓದಿರೋಳಾಗಿದ್ಯಾ? ಹಾಂ ಬಿಡಮ್ಮತ್ತ, ನೀನು ಇಂಥ ಕೆಲಸ ಮಾಡ್ತೀಯ ಅಂತ ಅನ್ಕೊಂಡಿರ್ಲಿಲ್ಲ. ಹೋಗತ್ತ, ಹೋಗಿ ಹೋಗಿ ಹತ್ತು ಸಾವಿರ ದುಡ್ಡನ್ನ ಕಳ್ಳನ್ ಕೊಟ್ಟು ಬಂದಿದ್ಯಲ್ಲ, ನಿಮ್ಮ ಮಾವ ಬಂದ್ರೆ ಏನು ಹೇಳ್ತೀಯ ಇವಾಗ? ಹಾಂ, ನಿನ್ನು ಜಯಮ್ಮನು ಇಬ್ರು ಬೈತಾನೆ ನೋಡು. ನೀನು ಇಂಥ ಕೆಲಸ ಮಾಡ್ಕೊಂಡ್ ಬಂದಿರೋದಕ್ಕೆ ಜಯಮ್ಮನೂ ಬೈಸ್ಕೋಬೇಕಾ ಈಗ ನನ್ನ ಮಗನ್ ತಾಗೆ? ಹಾಂ, ಏನ್ ಮಾಡೋದು ಬಿಡಿ ಅತ್ತೆ, ಹೋಗ್ಲಿ ಪಾಪ, ಅವಳದೇನು ತಪ್ಪೈತೆ, ನನ್ ಕಾಲ್ ನೋಯ್ತವೆ ಅಂತ ಹೇಳಿ ಅವಳು ತಗೊಂಡೋದ್ಲು. ಅವಳು ಮಾಡಿರೋ ತಪ್ಪಿಗೆ ನಾನೇ ಬೈಸ್ಕೊಂತೀನಿ. ಹ್ಮ್, ಹೋಗ್ಲಿ ಬಿಡೆ ಶ್ರೀದೇವಿ, ಬಿಡು. ಹ್ಮ್, ಇಲ್ಲ ಅತ್ತೆ, ನಾನ್ ಮಾಡಿರೋ ತಪ್ಪಿಗೆ ನೀವ್ ಯಾಕೆ ಬೈಸ್ಕೊಂತೀರಾ? ನಾನೇ ತಪ್ಪು ಮಾಡಿರೋದು. ಹ್ಮ್, ಸುಮ್ನಿರ್ರಿ, ನಿಮ್ದೇನು ತಪ್ಪಿಲ್ಲ ಇದ್ರಲ್ಲಿ.
ಯಾರು ತಪ್ಪೋ ಏನೋ, ಒಟ್ಟಿನಲ್ಲಿ ದುಡ್ಡು ಹೋಯ್ತು ತಾನೆ. ಹಾ, ಈಗ ಅಪ್ಪ ಬಂದ್ರೆ ಅದು ಹೆಂಗ್ ಬೈಯುತ್ತಾ ಏನೋ ಗೊತ್ತಿಲ್ಲ, ಎಲ್ಲರಿಗೂ ಸೇರಿಸಿ. ಹಾ
<laughs> ಅಯ್ಯೋ ನಡಿಯೋ ರವಿ, ನಡಿ ಹೋಗಿ. ಅವನು ಹನುಮಂತಪ್ಪ ಇದ್ರೆ ನಿನ್ ಮಗ ಇಂಥ ಕೆಲಸ ಮಾಡ್ಯವನಲ್ಲ ಅಂತ ಹೇಳಿ ಮಕ್ಕಳು ಬರೋಣ ನಡಿ. ಹಾ
ಆಯ್ತು ಬಾರಮ್ಮ, ಬಾ ಹೋಗ್ ಬರೋಣ.
ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನೂ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.